ಸ್ನೇಹಿತರೆ, ಯಾರೊಬ್ಬರು ಕೂಡ ಅತ್ಯಂತ ಶ್ರೇಷ್ಠರಲ್ಲ. ಜೀವನದಲ್ಲಿ ಅವರವರ ಯೋಗ್ಯತೆಗೆ ತಕ್ಕಂತೆ ಎಲ್ಲರಿಗೂ ಸಹ ದೇವರು ಒಂದಲ್ಲ ಒಂದು ರೀತಿಯ ಶ್ರೇಷ್ಠತೆಯನ್ನು ಕೊಟ್ಟಿರುತ್ತಾನೆ. ಅದನ್ನು ನಾವು ನೆನಪಿನಲ್ಲಿ ಇಟ್ಟುಕೊಂಡು ನಮ್ಮ ಬಗ್ಗೆ ನಾವು ಕೀಳರಿಮೆಯನ್ನು ಹೊಂದದೆ ನಮಗೆ ದೇವರು ಕೊಟ್ಟಿರುವುದರಲ್ಲೇ ಶ್ರೇಷ್ಠತೆಯನ್ನು ಕಾಣಬೇಕು ಎಂಬ ಶೀರ್ಷಿಕೆಯಲ್ಲಿ ಈ ಕಥೆಯನ್ನು ತಂದಿದ್ದೇನೆ. Hi hello friends, welcome back to my YouTube channel. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಈ ಚಾನಲ್ subscribe ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಕೊನೆವರೆಗೂ ನೋಡಿ ಲೈಕ್ ಮಾಡಿ. ತಡ ಮಾಡೋದು ಬೇಡ, ಬನ್ನಿ ಕತೆಗೆ ಹೋಗೋಣ. ಸ್ನೇಹಿತರೆ, ಒಂದಾನೊಂದು ಕಾಲದಲ್ಲಿ ಒಂದು ಸುಂದರವಾದ ಹಳ್ಳಿ ಇರುತ್ತೆ. ಆ ಚಿಕ್ಕ ಹಳ್ಳಿಯಲ್ಲಿ ಒಬ್ಬ ಮೃದು ಸ್ವಭಾವದ ರೈತ ವಾಸವಾಗಿರ್ತಾನೆ. ಅವನು ಮುಂಜಾನೆ ಎದ್ದ ಕೂಡಲೇ ಪ್ರತಿದಿನ ತನ್ನ ಎರಡು ಮಣ್ಣಿನ ಮಡಿಕೆಗಳನ್ನು ಅಡ್ಡೆಯ ಮೇಲೆ ಕಟ್ಟಿಕೊಂಡು ಬಾವಿಯಿಂದ ಮನೆಗೆ ನೀರನ್ನು ತರ್ತಾ ಇರ್ತಾನೆ. ಅವುಗಳಲ್ಲಿ ಒಂದು ಮಡಿಕೆ ಚೆನ್ನಾಗಿರುತ್ತದೆ, ಇನ್ನೊಂದು ಮಡಿಕೆಗೆ ಒಂದು ಸಣ್ಣ ರಂಧ್ರ ಇರುತ್ತದೆ. ಹೀಗಾಗಿ ಪ್ರತಿದಿನ ರಂಧ್ರವಿದ್ದ ಮಡಿಕೆಯಿಂದ ಮನೆಗೆ ನೀರನ್ನು ತರುವಷ್ಟರಲ್ಲಿ ಅರ್ಧ ನೀರು ದಾರಿಯಲ್ಲಿ ಚೆಲ್ಲಿ ಖಾಲಿಯಾಗಿರುತ್ತಿತ್ತು. ಆಗ ಚೆನ್ನಾಗಿದ್ದ ಮಡಿಕೆಯು ರಂಧ್ರವಿದ್ದ ಮಡಿಕೆಯನ್ನು ಪ್ರತಿನಿತ್ಯ ಹಾಸ್ಯ ಮಾಡಲು ಪ್ರಾರಂಭಿಸುತ್ತದೆ. ಹೀಗಿರುವಾಗ ಒಂದು ದಿನ ಬೆಳಗ್ಗೆ ಮುಂಜಾನೆಯೇ ಚೆನ್ನಾಗಿರುವ ಮಡಿಕೆಯು ರಂಧ್ರವಾಗಿರುವ ಮಡಿಕೆಯನ್ನು ಕುರಿತು ಹೀಗೆ ಹೇಳುತ್ತದೆ: ನೀನು ಒಬ್ಬ ಉಪಯೋಗಕ್ಕೆ ಬಾರದ ಮಡಿಕೆ. ನೀನು ನೀರನ್ನು ತುಂಬಿಕೊಂಡು ಮನೆಗೆ ಬರುವಷ್ಟರಲ್ಲಿ ನಿನ್ನಿಂದ ಅರ್ಧದಷ್ಟು ನೀರನ್ನು ಚೆಲ್ಲಿಕೊಂಡು ಖಾಲಿ ಅರ್ಧ ನೀರನ್ನು ಮಾತ್ರ ತರುವೆ ಅಂತ ಅದನ್ನು ಹಾಸ್ಯ ಮಾಡಿ ನಗುತ್ತದೆ. ಅದರ ಮಾತುಗಳನ್ನು ಕೇಳಿ ರಂಧ್ರವಿರುವ ಮಡಿಕೆಯು ತುಂಬ ಬೇಸರದಿಂದ ನಾನು ಉಪಯೋಗಕ್ಕೆ ಬಾರದವನು ಎಂದುಕೊಂಡು ತನ್ನ ಬಗ್ಗೆಯೇ ತಾನು ಕೀಳರಿಮೆಯನ್ನು ಬೆಳೆಸಿಕೊಳ್ಳುತ್ತದೆ. ಅಷ್ಟೇ ಅಲ್ಲದೆ ಅದು ತನ್ನ ಕಣ್ಣಲ್ಲಿ ನೀರು ಸುರಿಸುತ್ತಾ ಹೋಗುತ್ತದೆ. ಪ್ರತಿನಿತ್ಯವೂ ಒಳ್ಳೆಯ ಮಡಿಕೆಯು ರಂಧ್ರವಿರುವ ಮಡಿಕೆಯನ್ನು ಹಾಸ್ಯ ಮಾಡಿ ರೇಗಿಸಿ ಪ್ರತಿನಿತ್ಯ ಅಳುವಂತೆ ಮಾಡುತ್ತಿರುತ್ತದೆ. ಹೀಗೆ ನಡೆಯುತ್ತಾ ಹೋದಾಗ ರಂಧ್ರವಿರುವ ಮಡಿಕೆಯು ತನ್ನ ನೋವನ್ನು ಹೃದಯದಲ್ಲಿ ಬಚ್ಚಿಟ್ಟುಕೊಳ್ಳುತ್ತದೆ. ಹೀಗೆ ನಡೆಯುತ್ತಾ ಹೋದಂತೆ ಅದರ ನೋವಿನ ಕಟ್ಟೆಯು ಒಡೆಯುತ್ತದೆ. ಅಷ್ಟೇ ಅಲ್ಲದೆ ರಾತ್ರಿ ಪೂರ ಒಬ್ಬಂಟಿಯಾಗಿ ತನ್ನ ಬಗ್ಗೆ ತಾನು ಕೀಳರಿಮೆಯನ್ನು ತೆಗೆದುಕೊಂಡು ಒಂದೇ ಅಳುತ್ತಾ ಕೂರುತ್ತದೆ. ನಿದ್ದೆ ಊಟ ಎಲ್ಲ ಬಿಟ್ಟು ತುಂಬ ನೋವಿನಿಂದ ನರಳುತ್ತದೆ. ಆಗ ಅದು ಒಂದು ದಿಟ್ಟ ನಿರ್ಧಾರಕ್ಕೆ ಬಂದು ತನ್ನ ಮಾಲೀಕನಾದ ರೈತನಿಗೆ ಹೋಗಿ ಈ ವಿಷಯವನ್ನು ತಿಳಿಸಿ ಅವನ ಹತ್ತಿರ ತಾನು ಉಪಯೋಗಕ್ಕೆ ಬಾರದವನು ಎಂದು ಹೇಳಿಕೊಳ್ಳಲು ನಿರ್ಧರಿಸುತ್ತದೆ. ಬೆಳಗ್ಗೆ ರೈತನ ಹತ್ತಿರ ಹೋದಂಥ ರಂಧ್ರವಿದ್ದ ಮಡಿಕೆಯು ಅಳುವಿನ ಅಂದರೆ ಬೇಸರದ ಧ್ವನಿಯಲ್ಲಿ ಹೇಳುತ್ತದೆ, ನಾನು ನನ್ನಲ್ಲಿ ಒಂದು ಸಣ್ಣ ರಂಧ್ರವಿರುವುದರಿಂದ ನೀನು ತರುವ ನೀರಿನಲ್ಲಿ ಅರ್ಧದಷ್ಟು ನೀರು ರಸ್ತೆಯಲ್ಲೇ ಚೆಲ್ಲಿಕೊಂಡು ನಿನ್ನ ಕೆಲಸವನ್ನು ನಾನು ಹಾಳು ಮಾಡುತ್ತಿರುವೆ. ನೀನು ಕಷ್ಟಪಟ್ಟು ತರುವ ನೀರನ್ನು ರಸ್ತೆಯಲ್ಲಿ ಚೆಲ್ಲಿ ನನ್ನಿಂದ ನಿನಗೆ ಕೆಟ್ಟದಾಗುತ್ತಿದೆ ಎಂಬುದಾಗಿ ಹೇಳುತ್ತದೆ. ಅಷ್ಟೇ ಅಲ್ಲ, ಇಷ್ಟೆಲ್ಲ ನಾನು ಮಾಡಿದರೂ ಕೂಡ ನೀನು ಯಾವತ್ತೂ ಸಹ ನನ್ನ ಬಗ್ಗೆ ಕೆಟ್ಟದಾಗಿ ಮಾತನಾಡಿಲ್ಲ, ಒಂದು ಮಾತನ್ನು ಸಹ ಬೈದಿಲ್ಲ. ನನ್ನ ಮೇಲೆ ಇಷ್ಟು ಶಾಂತವಾಗಿ ಏಕಿರುವೆ ಎಂಬುದಾಗಿ ಅದು ಮಾರ್ಮಿಕವಾಗಿ ನುಡಿಯುತ್ತದೆ. ಆಗ ಮೃದು ಸ್ವಭಾವದ ರೈತ ಹೇಳುತ್ತಾನೆ ಮೆಲ್ಲ ಧ್ವನಿಯಲ್ಲಿ ಪ್ರೀತಿಯಿಂದ, ಓ ನನ್ನ ಮಡಕೆ ಗೆಳೆಯನೇ, ನನ್ನ ನೋವಿಗೆ ಇದು ಕಾರಣವಾ? ನೀನು ಮಾಡಿರುವಂಥ ಕೆಲಸವನ್ನು ನಾನು ನಿನಗೆ ನಾಳೆ ಬೆಳಗ್ಗೆ ತೋರಿಸುವೆ. ಆಗ ನಿನ್ನ ಬಗ್ಗೆ ಇರುವ ಕೀಳರಿಮೆಯನ್ನು ನೀನೇ ತೊಡೆದು ಹಾಕಿಕೊಳ್ಳುವೆ ಎಂಬುದಾಗಿ ಹೇಳುತ್ತಾನೆ. ಮಾರನೆಯ ದಿನ ಪ್ರತಿನಿತ್ಯ ಮುಂಜಾನೆಯಂತೆ ರೈತನು ತನ್ನ ಎರಡು ಮಡಿಕೆಗಳನ್ನು ಎತ್ತಿಕೊಂಡು ಬಾವಿಯ ಹತ್ತಿರ ಹೋಗಿ ನೀರನ್ನು ತುಂಬಿಕೊಂಡು ವಾಪಸ್ಸು ಹೊರಡುತ್ತಾನೆ. ಬರುವಾಗ ದಾರಿಯಲ್ಲಿ ರಂಧ್ರವಾಗಿರುವ ಮಡಕೆಗೆ ಹೇಳುತ್ತಾನೆ, ನೀನು ತುಂಬ ಜಾಗರೂಕತೆಯಿಂದ ರಸ್ತೆಯನ್ನು ಕೆಳಗಡೆ ನೋಡಿಕೊಂಡು ಬಾ ಎಂದು ಹೇಳುತ್ತಾನೆ. ಆಗ ರಂಧ್ರವಿರುವ ಮಡಿಕೆಯು ಕೆಳಭಾಗಕ್ಕೆ ನೋಡುತ್ತದೆ. ರಸ್ತೆಯ ಅಂದರೆ ತಾನು ಬರುವ ಪಕ್ಕದಲ್ಲಿ ಸುಂದರವಾದ ಹೂಗಿಡಗಳು ಬೆಳೆದು ನಿಂತಿರುತ್ತವೆ. ಒಂದು ರೀತಿಯ ಹೂದೋಟದಂತೆ ಸುಂದರವಾದ ರಸ್ತೆ ಪಕ್ಕದಲ್ಲಿ ಹೂಗಳನ್ನು ಬಿಟ್ಟು ನಿಂತಿರುತ್ತವೆ. ಅದನ್ನು ನೋಡಿದ ರಂಧ್ರವಿರುವ ಮಡಕೆಯು ತನ್ನ ಬೇಸರವನ್ನು ಕಳೆದುಕೊಂಡು ಖುಷಿಪಡುತ್ತದೆ. ತನ್ನ ಮನದಲ್ಲಿದ್ದ ಬೇಸರವನ್ನು ತೊಡೆದು ಹಾಕುತ್ತದೆ. ಆದರೆ ಅದರ ಬೇಸರ ತುಂಬ ಸಮಯದವರೆಗೆ ನಿಲ್ಲಲಿಲ್ಲ. ಅದು ಮನೆಗೆ ಬರುವಷ್ಟರಲ್ಲಿ ತನ್ನನ್ನು ತಾನು ನೋಡಿಕೊಂಡು ತನ್ನಲ್ಲಿ ಉಳಿದಿದ್ದ ಅರ್ಧ ನೀರನ್ನು ಮಾತ್ರ ನೋಡುತ್ತದೆ. ನಾನು ಬರುವ ರಸ್ತೆಯಲ್ಲಿ ಮತ್ತೆ ನೀರನ್ನು ಚೆಲ್ಲಿಕೊಂಡು ಕೇವಲ ಅರ್ಧದಷ್ಟು ನೀರನ್ನು ತಂದಿರುವೆ ಎಂಬುದಾಗಿ ತನ್ನ ಬಗ್ಗೆಯೇ ಕೀಳರಿಮೆಯನ್ನು ಹೊಂದಿಕೊಂಡು ಬೇಸರಗೊಳ್ಳುತ್ತದೆ. ಆಗ ರೈತನು ಮತ್ತೆ ತನ್ನ ಹೆಗಲ ಮೇಲಿದ್ದ ಮಡಿಕೆಗಳನ್ನು ಕೆಳಗಿಳಿಸಿ ಪ್ರೀತಿಯಿಂದ, ಓ ನನ್ನ ಮಡಕೆ ಗೆಳೆಯನೇ, ನೀನು ನಾನು ತೋರಿಸಿದ ಹೂಗಳನ್ನು ನೋಡಿ ನಿನಗೆ ಏನೂ ಅರ್ಥವಾಗಲಿಲ್ಲವೇ? ಸರಿ, ನಾನು ನಿನಗೆ ಅರ್ಥ ಮಾಡಿಸುತ್ತೇನೆ ಎಂಬುದಾಗಿ ಹೇಳುತ್ತಾನೆ. ಆ ಹೂವುಗಳು ನೀನು ಬರುವ ರಸ್ತೆಯಲ್ಲಿ ಮಾತ್ರ ಇದೆ, ಆದರೆ ಅದು ಪಕ್ಕದ ರಸ್ತೆಯಲ್ಲಿ ಇಲ್ಲ. ಅಂದರೆ ರಸ್ತೆಯ ನೀನು ಬರುವ ಬದಿಯಲ್ಲಿ ಮಾತ್ರ ಸುಂದರವಾದ ಹೂದೋಟ ನಿರ್ಮಾಣವಾಗಿದೆ. ಆದರೆ ಒಳ್ಳೆಯ ಮಡಿಕೆ ಇರುವ ಬದಿಯಲ್ಲಿ ಇಲ್ಲ, ಯಾಕೆ ಎಂದು ಕೇಳುತ್ತಾನೆ. ಆಗ ಆ ಮಡಿಕೆಯು ಗೊತ್ತಿಲ್ಲ ಎಂದು ಉತ್ತರಿಸುತ್ತದೆ. ಆಗ ರೈತನು ಹೇಳುತ್ತಾನೆ, ನಿನ್ನಲ್ಲಿ ರಂಧ್ರವಿರುವುದನ್ನು ನೋಡಿದ ನಾನು ಕೆಲವು ತಿಂಗಳ ಹಿಂದೆ ನೀನು ನೀರು ಚೆಲ್ಲುವ ಜಾಗದಲ್ಲಿ ಹೂವಿನ ಬೀಜಗಳನ್ನು ಹಾಕಿದ್ದೆ. ನೀನು ಪ್ರತಿನಿತ್ಯ ನೀರನ್ನು ತರುವಾಗ ಆ ನಿನಗೇ ಅರಿವಿಲ್ಲದೆ ಆ ಬೀಜಗಳಿಗೆ ನೀರನ್ನು ಉಣಿಸುತ್ತಿದ್ದೆ. ಅದು ಬರುಬರುತ್ತಾ ಗಿಡಗಳಾಗಿ ಬೆಳೆದು ಈಗ ಸುಂದರವಾದ ಹೂದೋಟವಾಗಿ ನಿಂತಿವೆ. ಇದು ನಿನ್ನ ಕೆಲಸವಲ್ಲವೇ? ಇದು ನಿನಗೆ ಗೊತ್ತಿಲ್ಲದೆ ನಡೆದಿರುವಂಥ ಕೆಲಸ. ಆದರೆ ನೀನು ಇಷ್ಟೆಲ್ಲ ಮಾಡಿದರೂ ಸಹ ನಿನ್ನ ಬಗ್ಗೆ ನೀನೇ ಕೀಳರಿಮೆ ಹೊಂದಿರುವೆ. ಅಷ್ಟೇ ಅಲ್ಲದೆ ಆ ರಸ್ತೆಯನ್ನು ನೋಡು, ನೀನು ನೀರು ಚೆಲ್ಲಿರುವ ಬದಿಯಲ್ಲಿ ಸುಂದರವಾದ ಹೂದೋಟ ನಿರ್ಮಾಣಗೊಂಡು ರಸ್ತೆಯಲ್ಲಿ ಓಡಾಡುವವರಿಗೆ ಮುದ ನೀಡುತ್ತಿದೆ, ಅವರ ಮನಸ್ಸಿಗೆ ಸಂತೋಷ ನೀಡುತ್ತಿದೆ. ಇದಕ್ಕೆ ಕಾರಣ ಯಾರು? ನೀನು ನೀರನ್ನು ಚೆಲ್ಲಿದ್ದರಿಂದ ಅಲ್ಲವೇ ಎಂಬುದಾಗಿ ಹೇಳುತ್ತಾನೆ. ಈ ಒಳ್ಳೆಯ ಕೆಲಸ ನಿನ್ನಿಂದ ಮಾತ್ರ ಸಾಧ್ಯವಾಗಿರುವುದು ಎಂಬುದಾಗಿ ಅದಕ್ಕೆ ಹೇಳಿ, ನಿನ್ನ ಬಗ್ಗೆ ನನಗೆ ತುಂಬ ಹೆಮ್ಮೆ ಇದೆ ಎಂಬುದಾಗಿ ಹೇಳುತ್ತಾನೆ. ರೈತನ ಮಾತುಗಳನ್ನು ಕೇಳಿ ಆ ರಂಧ್ರವಿರುವ ಮಡಿಕೆಯು ತುಂಬ ಸಂತೋಷಪಟ್ಟುಕೊಳ್ಳುತ್ತದೆ ಹಾಗೂ ಅದರ ಮನಸ್ಸಿನಲ್ಲಿ ಇದ್ದಂಥ ಎಲ್ಲ ನೋವನ್ನು ಹೊರಗಾಕುತ್ತದೆ. ಅಷ್ಟೇ ಅಲ್ಲದೆ ತನ್ನ ಬಗ್ಗೆ ಇದ್ದಂಥ ಕೀಳರಿಮೆಯನ್ನು ತೊಡೆದೂ ಹಾಕುತ್ತದೆ. ಪ್ರೀತಿಯ ಸ್ನೇಹಿತರೆ, ಈ ಪ್ರಪಂಚದಲ್ಲಿ ಯಾರೂ ಮೇಲಲ್ಲ, ಯಾರೂ ಕೀಳಲ್ಲ. ಎಲ್ಲರಿಗೂ ಸಹ ಎಲ್ಲ ರೀತಿಯ ಶಕ್ತಿಗಳು ಮತ್ತು ದೌರ್ಬಲ್ಯಗಳು ಸಹ ಇರುತ್ತವೆ. ಆದರೆ ಸಮಯಕ್ಕೆ ತಕ್ಕಂತೆ ಅವುಗಳು ಬದಲಾಗುತ್ತಾ ಹೋಗುತ್ತವೆ. ನಾವು ಕಾಯಬೇಕು ಅಷ್ಟೇ. ನಮ್ಮ ಮೇಲೆ ನಾವು ನಂಬಿಕೆಗಳನ್ನು ಇಟ್ಟುಕೊಳ್ಳಬೇಕು. ನಮ್ಮ ಶಕ್ತಿಯನ್ನು ಕೇಂದ್ರೀಕರಿಸಿಕೊಂಡು ನಮ್ಮ ಕೆಲಸವನ್ನು ಅತ್ಯಂತ ಜಾಗರೂಕತೆಯಿಂದ ಮಾಡಿದರೆ, ನಾವು ನಮ್ಮ ಶಕ್ತಿ ಸಾಮರ್ಥ್ಯಗಳ ಬಗ್ಗೆ ನಮಗೇ ಹೆಮ್ಮೆ ಇಟ್ಟುಕೊಂಡು ಕೆಲಸ ಮಾಡಿದರೆ ಖಂಡಿತ ಏನಾದರೂ ಸಾಧಿಸಲು ಸಾಧ್ಯವಾಗುತ್ತದೆ. ದೇವರು ಪ್ರತಿಯೊಬ್ಬರಿಗೂ ಒಂದೊಂದು ರೀತಿಯ ಸಾಮರ್ಥ್ಯವನ್ನು ಕೊಟ್ಟಿರುತ್ತಾನೆ. ಅದನ್ನು ನಾವು ಸರಿಯಾಗಿ ಉಪಯೋಗಿಸಿಕೊಳ್ಳಬೇಕು ಅಷ್ಟೇ. ಹೇಗೆ ರಂಧ್ರವಿರುವ ಮಡಿಕೆಯಿಂದ ರಸ್ತೆ ಬದಿಯಲ್ಲಿ ಸುಂದರವಾದ ಹೂವಿನ ತೋಟ ನಿರ್ಮಾಣಗೊಂಡಿತೋ, ಅದು ರಸ್ತೆಯಲ್ಲಿ ಓಡಾಡುವವರ ಜನರಿಗೆ ಖುಷಿ ಕೊಡುತ್ತಾ ಇತ್ತೋ, ಅದೇ ರೀತಿ ನಾವು ಸಹ ನಮ್ಮ ಶಕ್ತಿ ಸಾಮರ್ಥ್ಯಗಳನುಸಾರವಾಗಿ ಒಳ್ಳೆಯ ಕೆಲಸಗಳನ್ನು ಮಾಡಿ ಇತರರಿಗೂ ಸಹ ಒಳ್ಳೆಯದನ್ನು ಬಯಸುತ್ತಾ ಜೀವನವನ್ನು ಕಳೆಯಬೇಕು. ಸ್ನೇಹಿತರೆ, ಇಲ್ಲಿಗೆ ಇದೊಂದು ಅತ್ಯಂತ ಅರ್ಥಗರ್ಭಿತವಾದ ಕಥೆಯು ಮುಕ್ತಾಯವಾಯಿತು. ಮತ್ತೆ ಮುಂದಿನ ಕಥೆಯೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೂ ಧನ್ಯವಾದಗಳು.